ಇಲ್ಲಂತೂ ಜಮೀನ್ ನಮಗ್ ಕೊಟ್ಟಿಲ್ಲ ಅಂದ್ರೆ ನಿನ್ ಮೇಲೆ ಕೇಸ್ ಹಾಕ್ತೀನಿ, ರೌಡಿ ಲಿಸ್ಟ್ ಸೇರಿಸ್ತೀನಿ ಅಂತ ಹೇಳಿ ಆ ಹೆಣ್ಮಕ್ಳಿಗೆ ಹೋಗಿ ತೊಂದರೆ ಕೊಟ್ಟು ಅವ್ರ ಗಂಡನ್ನ ಮತ್ತೆ ಅವ್ರ ಮಗನ್ನ ತಗೊಂಡೋಗಿ ಸ್ಟೇಷನ್ ಕೂರಿಸ್ಕೊಂಡಿದ್ದಾಗ ಅವ್ರ ದನಕರುಗಳು ಸಮೇತ ಸ್ಟೇಷನ್ ಹತ್ರಕ್ಕೆ ಬಂದ್ರೆ ಆ ಸ್ಟೇಷನ್ ಪಬ್ಲಿಕ್ ಆಸ್ತಿ, ಅದು ಕಾಂಪೌಂಡ್ ಒಳಗಡೆನೂ ಬರ್ದೇ ಇರ್ತಕ್ಕಂಥ ರೀತಿಯಲ್ಲಿ ಅವ್ರನ್ನ ನೋಡಂಥದ್ದು, ಮತ್ತೆ ಜೀಪ್ ಹಾಕೊಂಡೋಗಿ ಮನೆ ಹತ್ರ ರೋಪ್ ಹಾಕಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ಕೆರೆಗಳೂ ಇಲ್ಲ, ಗೋಮಾಳಗಳು ಇಲ್ಲ, ಗುಂಡುತೋಪು ಇಲ್ಲ, ಕೆರೆ ಅಂಗಳನೂ ಇಲ್ಲ, ಕುಂಟೆನೂ ಇಲ್ಲ, ಕಲ್ಲು ಬಂಡೆನೂ ಇಲ್ಲ, ಎಲ್ಲ ಒಬ್ಬರೇ ಸ್ವಾಹ ಮಾಡಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು ಪೇಪರ್ಗಳನ್ನ ಎಲ್ಲೆಲ್ಲಿ ಬ್ಲೇಡಲ್ಲಿ ಗೀಚ್ಬೇಕು, ಎಲ್ಲೆಲ್ಲಿ ನಾವು ವೈಟ್ನರ್ ಹಾಕ್ಬೇಕು, ಎಲ್ಲೆಲ್ಲಿ ಇದು ಮಾಡ್ಬೇಕು, ಅದೇ ತಾನೇ ಮಾಡ್ತಾ ಇದ್ದಿದ್ದಲ್ಲಿ. ಅದನ್ನ ಇದ್ ಮಾಡ್ಕೊಂಡು ತಾಲೂಕು ಆಫೀಸಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಡಾಕ್ಯುಮೆಂಟ್ಸು ತಗೊಂಡೋಗಿ ಅವ್ರು ಕೆಲ್ಬೇಕು ಅಲ್ಲಿ ಇಟ್ಕೊಂಡು ಆತ್ನು ಬ್ರಹ್ಮ ನಮ್ಗೆ ಸೃಷ್ಟಿಕರ್ತನಾದ್ರೆ ಇಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನ ಸೃಷ್ಟಿಕರ್ತನು ಈ ಲೋಕಲ್ MLA. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಇವತ್ತೂ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ, ಅಮಿತ್ ಶಾ ಜಿ ಅವರ ನಾಯಕತ್ವದಲ್ಲಿ, ನಮ್ಮ ಯಡಿಯೂರಪ್ಪ ಜಿ ಅವರ ನಾಯಕತ್ವದಲ್ಲಿ, BY ವಿಜೇಂದ್ರಣ್ಣವ್ರ ನಾಯಕತ್ವದಲ್ಲಿ, ನಮ್ಮ ಅಶೋಕಣ್ಣವ್ರ ನಾಯಕತ್ವದಲ್ಲಿ, ನಮ್ಮ ಎಲ್ಲ ಕೋಟ್ಯಾಂತರ ಕಾರ್ಯಕರ್ತರ ನಾಯಕತ್ವದಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತೇ ಚುನಾವಣೆ ನಡೆದ್ರೂ 150ಕ್ಕೂ ಹೆಚ್ಚಿಗೆ ಭಾರತೀಯ ಜನತಾ ಪಾರ್ಟಿ NDA ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಜನ ಡಿಸೈಡ್ ಮಾಡಿರೋದ್ರಿಂದ ಎಷ್ಟು ಬೇಗ ಅಷ್ಟು ಬೇಗ ನೀವು ಖಾಲಿ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮುಖ್ಯಮಂತ್ರಿಗಳೇ ಹಗರಣಗಳಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ಇಲ್ಲಿ ಶಾಸಕರು 76ರಲ್ಲಿ ಸಿಕ್ಕಾಕೊಂಡಿದ್ದಾರೆ, ಕೇಸ್ಗಳಾಗಿದೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ, ಎಲ್ಲ ನಿಮ್ಗೆ ಗೊತ್ತು. ಆತನೇನು ಸತ್ಯ ಹರಿಶ್ಚಂದ್ರ ತುಂಡಲ್ಲ ಆತನು. ಹಂಗಿರ್ತಕ್ಕಂಥದ್ದು ಸುಮ್ಮನೆ ಇದ್ದೀರಿ, ಕೆಣಕಿದ್ರೆ ಆತನಿಗೆ ನೆಮ್ಮದಿ ಅಂತೂ ಇರಲ್ಲ. ಅರ್ಥ ಆಯ್ತಾ? 15 ದಿನಕ್ಕೋ ತಿಂಗಳಕ್ಕೋ ಒಂದ್ಸಲಿ ಬರೋಷ್ಟೊತ್ತಿಗೆ BP sugar ಜಾಸ್ತಿ ಆಗುತ್ತೆ ಅಂದ್ರೆ, ನಾನು ದಿನ ಬರಕ್ ಶುರು ಮಾಡಿದ್ರೆ ಏನಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ಕೊಬೇಕು. ಅರ್ಥ ಆಯ್ತಾ? ಯಾರನ್ನಾದ್ರೂ ಏನಾದ್ರೂ ಮಾತಾಡೋವಾಗ ಅವ್ರನ್ನೇನಾದ್ರೂ ಪ್ರಾಣಿಗಳಿಗೆ ಇನ್ನೊಂದು ಮತ್ತೊಂದು ಹೋಲ್ಸೋವಾಗ ಹಿರಿಯರವರು ವಯಸ್ಸಲ್ಲಿ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ನಾವು ಇದುವರೆಗೂ ಏನೂ ಅದು ಇದು ಮಾತಾಡಿಲ್ಲ. ಇದೆಲ್ಲ ಎಚ್ಚರಿಕೆ, ಇದೆಲ್ಲ ನಡೆಯಲ್ಲ. ಎಂತೆಂಥವರು ಎಲ್ಲೆಲ್ಲ ಉದುರೋದ್ರು ಏನ್ ಹೇಳಿ, ಇನ್ನು ನೀವೆಲ್ಲ ಯಾವ ಮಹಾ ಇದು, ಅರ್ಥ ಆಯ್ತಾ? ಅದಕ್ಕೋಸ್ಕರ ಬಂಗಾರಪೇಟೆ ಜನತೆಗಾಗ್ಲಿ, ಕೋಲಾರ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಜನತೆಗಾಗ್ಲಿ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಶಾಸಕರುಗಳು, ಅಧಿಕಾರಿಗಳೆಲ್ಲ ಸೇರ್ಕೊಂಡು ಕೊಡ್ತಾ ಇರ್ತಕ್ಕಂಥ ಕಿರುಕುಳಗಳನ್ನ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಒಂದ್ ಕಡೆಯಲ್ಲಿ ಓ ಅಂತ ಅಂಬೇಡ್ಕರ್ ಅಂತ ಹೇಳ್ತಾರೆ. ಅಲ್ಲಿ ಅಂಬೇಡ್ಕರ್ ಪಲ್ಲಕ್ಕಿ ಕ್ಲಾಕ್ ಟವರ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಇದೇ ಜಿಲ್ಲಾಡಳಿತ, SP, ಇನ್ನೊಬ್ರು ಮತ್ತೊಬ್ರು ಸೇರಿ ಅಡ್ಡ ಹಾಕ್ತಾರೆ, ಹೋಗ್ಕೂಡ್ದು ಅಂತ ಹೇಳ್ಬಿಟ್ಟು. KSRP ಬಸ್ಗಳು ಅಡ್ಡ ಹಾಕ್ತಾರೆ, ಇದು ಬ್ಯಾರಿಕೇಡ್ಗಳು ಅಡ್ಡ ಹಾಕ್ತಾರೆ. ನಾವೆಲ್ಲ ಎಲ್ಲಿದ್ದೀರಿ? ನಾವಿಲ್ಲಿ ಎಷ್ಟೋ ಜನ ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತರು ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ, ಒಂದು ಕೂಡ ಇದ್ದೀರಿ. ಆದ್ರೆ ನಮ್ಮನ್ನ ಡಿವೈಡ್ ಮಾಡೋಂಥ ಕೆಲಸಗಳನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರ ಸ್ಥಳೀಯ ಶಾಸಕರಿಗೆ ನಾನು ಹೇಳ್ತೀನಿ, ನಾವು ನೀವು ಶಾಶ್ವತ ಅಲ್ಲ. ಈಗಿರೋರು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರಲ್ಲ. ಈ ಜನಗಳನ್ನ ಗೋಳೈಕೊಂಡ್ರೆ, ಜನಗಳ ಮೇಲೆ ದ್ವೇಷದ ರಾಜಕಾರಣ ಮಾಡ್ಕೊಂಡ್ರೆ ಆ ರಾಮ ಶ್ರೀರಾಮ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ. ಜನಗಳ ಮುಂದೆನೆ ನೀವು ಶಿಕ್ಷೆ ಅನುಭವಿಸ್ತೀರಿ. ಅದಕ್ಕೋಸ್ಕರ ದಯವಿಟ್ಟು ನೆಕ್ಸ್ಟ್ ಚುನಾವಣೆ ಬಂದಾಗ ಚುನಾವಣೆ ಕಣಕ್ಕೆ ಹೋಗೋಣ. ನೀವು ಎಷ್ಟು ಕೋಟಿಗಳು ಖರ್ಚು ಮಾಡ್ತೀರಾ ಖರ್ಚು ಮಾಡ್ರಿ. ನಮ್ಮ NDA ಪಕ್ಷದ ಅಭ್ಯರ್ಥಿಗಳು ಬರ್ತಾರೆ, ಅವಾಗ ನೋಡೋಣ ನಿಮ್ಮ ಹಣಬಲನ ಇಲ್ಲಾಂದ್ರೆ ಜನಬಲನ ಅನ್ನೋ ಲೆಕ್ಕಾಚಾರದಲ್ಲಿ. ಅವತ್ತು ನೀವು ನಮ್ಮ ಮೇಲೆ ಚಾಲೆಂಜ್ ಮಾಡ್ರಿ. ಅದು ಬಿಟ್ಟು ಇವತ್ತು ಜನರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಕೆಲಸಗಳು ಏನಿದೆ, ಇದನ್ನ ದಯವಿಟ್ಟು ನಿಲ್ಲಿಸ್ಬೇಕು. ಇದನ್ನ ನಿಲ್ಲಿಸದೇ ಇದ್ರೆ ಪ್ರತಿದಿನ ಹೋರಾಟ ನಡೀತೈತೆ. ಎಲ್ಲಿ ಅನ್ಯಾಯ ನಡೀತೈತೋ ಅಲ್ಲಿ ಭಾರತೀಯ ಜನತಾ ಪಾರ್ಟಿ, JDS, NDA ಮೈತ್ರಿಕೂಟದ ಎಲ್ಲ ನಮ್ಮ ಮುಖಂಡರುಗಳು ಯಾರ್ಯಾರು ತೊಂದರೆಗೊಳಗಾಗಿದ್ದಾರೆ ಎಲ್ಲರನ್ನು ಹೋರಾಟಗಳು ಮಾಡೋದಕ್ಕೆ ನೀವೇ ದಾರಿ ಮಾಡ್ಕೊಟ್ಕೊಡ್ದು ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ.